ಸಾಯಂಕಾಲ 6 ಗಂಟೆ ಆಗಿದೆ. ಸಗಣಿ ಬಳಿ ಅಂತ ಹೇಳ್ತಾ ಇದ್ದಾರೆ. ಏನಾಗೈತೆ ನಿನಗೆ? ಯಾರ ಏನಾಗೈತೆ? ಕಾಲು ಚುಚ್ಚೈತೆ. ಈಕ ಕಾಲಾಗ ನೋಡಿಲ್ಲ ಚಂದಾಗಿ. ನೋಡಿ ಫ್ರೆಂಡ್ಸ್, <laughs> ಮೊಬೈಲ್ ಕಾಯಿಂದ ಬೀಳ್ತಿ ಜಸ್ಟ್ ಈಗ. ಕರ ನೋಡ್ರಿ, ಕರ ನೋಡಿ ಫ್ರೆಂಡ್ಸ್, ಕರ ನೋಡ್ರಿ. ಎಮ್ಮಿ ಮೇಯಕ್ ಹೋಗ್ಯಾವ. ಕರ ನೋಡ್ರಿ. ಮಿನಿಮಮ್ ಒಂದು 5 ತಿಂಗಳದ ಕರ ಐತೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕರ ಎಷ್ಟು ಮುದ್ದಾದಿದೆ. ತಾಯಿ ಬರಂಗಿಲ್ಲ ಅಂತ ಕಾಯ್ಕೊಂಡು ಕುಂತೈತೆ ಅದು. ದನಗಳು ಮೇಯಕ್ಕೆ ಹೋಗ್ಯಾವು. ಏನು ರಕ್ತ ಬಂದ್ರೆ ನಾ ಏನು ಮಾಡಲಿ? ಅಯ್ಯೋ, ನೋಡಿ ಫ್ರೆಂಡ್ಸ್, ಎಷ್ಟು ಮುದ್ದಾದ ಇದೆ. ಎನಗಾರ ನೋಡಿ ಫ್ರೆಂಡ್ಸ್. ಓ, ಪ್ರೇಕ್ಷಕರಿಗೆ ಉಮ್ಮ ಕೊಡು ಒಂದು. ನೋಡಿ ನೋಡಿ, ತಡಿ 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 ತಡಿ. ಹೆಂಗ? ಓ, ಕ್ಯಾಮೆರಾ ಕ್ಯಾಮೆರಾ ಕ್ಯಾಮೆರಾ. ಓ ಓ ಓ, ಕ್ಯಾಮೆರಾ ನೋಡಿ, ಕ್ಯಾಮೆರಾ ಮುಂದೆ. ಹಾಂ ಹಾಂ, ಪ್ರೇಕ್ಷಕರಿಗೆ ಒಂದು ಉಮ್ಮ ಕೊಟ್ಬಿಡು ಹೋಲಿ. ತಡಿ ತಡಿ.
ಗಿಡ.
ಏನು ತೋರ್ಸಂಗಿಲ್ರಿ. ಏನಾಗೈತಿ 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 ಏನಾಗೈತಿ? ಹಾಲು ಕೊಡೋ ಟೈಮ್ ಆಗೈತಿ, ಅದಕ್ಕೆ ಒದ್ರಾಕತ್ತೈತಿ ಅದ. ಅಯ್ಯಯ್ಯ, ತಡ್ಕೋ, ಒಂದು ಸ್ವಲ್ಪ ತಡ್ಕೋ, ಸ್ವಲ್ಪ ತಡ್ಕೋ. ಓ ಹೋ ಹೋ, ನಿಧಾನ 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 ನಿಧಾನ. ಎದಕ್ಕೆ ಚಿರಾಡ್ತಿ? ಇನ್ನೂ ಒಂದು 5 ನಿಮಿಷ ಬರ್ತದೆ ತಡಿ. ಸ್ವಲ್ಪ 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 ಸ್ವಲ್ಪ. ನೋಡಿ ಫ್ರೆಂಡ್ಸ್, ಬೆಕ್ಕಿನ ಬಿಳೆ ಮರಿ ಎಷ್ಟು ಚಂದ ಐತೆ ನೋಡ್ರಿ. ಹೊಡ್ತೈತಿ ಅದ. ಬೆಕ್ಕಿನ ಮರಿ ನೋಡ್ರಿ ಫ್ರೆಂಡ್ಸ್. ಮಳಿ ಅವ್ರ ತಾಯಿ ಬರವಲ್ತಲ್ಲ, ಅದಕ್ಕೆ ಒದ್ರಾಕತ್ತೈತಿ. ಹಾ, ಸಾಯಂಕಾಲ 6 ಗಂಟೆಗೆ ಆಗಿದೆ ಫ್ರೆಂಡ್ಸ್. ಚಾ ಕುಡಿ ಟೈಮ್ ಆಯಿತು. ಫೈನಲಿ ಆಗಲೇ ಒದ್ರಾಕತ್ತಿತ್ತಲ್ಲ, ಫೈನಲಿ ಅದ್ರ ತಾಯಿ ಬಂದಳ. ಹಾಲು ಕುಡಿಸ್ಬೇಕಂತ ಮಾಡತೈತಿ. ತಾಯಿ ಯಾಕನ ಕುಡಿಸವಲ್ತ ಹಾಲು ಅದ. ಆಗಲ್ ಸುಟ್ಟು ಮುಂಜಾನೆ ಸುಟ್ಟು ಹೊಟ್ಟೆ ಹಸದ ಒದ್ರಾಕತ್ತೈತಿ ಅದ. ಹಾಂ, ಕುಡ್ಸಾಕತ್ತಿ. ಫೈನಲಿ ಕುಡಿಸ್ತಾ, ಒಟ್ಟು ಹಾಲು ಕುಡಿಸ್ತಾ. ಮುಂಜಾನೆ ಸುಟ್ಟು ಮಧ್ಯಾಹ್ನ 2 ಗಂಟೆಗೆ ಹೋಗಿರ್ತಾಳಲ್ಲ ಆಡ, ಹಾಗಾಗಿ ಲಘು ಹಾಲು ಕುಡ್ಸಂಗಿಲ್ಲ ಅದು. ಇದೊಂದು ನೋಡ್ರಿ ಹೊತ್ಮರಿ, ಒಂದು ಸಣ್ಣ ಬದಕಂತ ತಿಳ್ಕೊರಿ ರೈತ್ರದ್ದು. ಇದು ನೋಡ್ರಿ ಹೊತ್ಮರಿ ನೋಡ್ರಿ. ಇದೊಂದು ಹೆಣ್ಮರಿ ಐತ್ರಿ. ಮುಂಜಾನೆ ಸುಟ್ಟು ಒದ್ರಾಕತ್ತೈತಿ, ಹಾಲಿಲ್ಲ, ಹೊಟ್ಟೆ ಹಸದ ಒದ್ರಾಕತ್ತೈತಿ ಒಟ್ಟು ಅದು. ಏನೂ ತಿನ್ನಂಗಿಲ್ಲ, ಏನೋ ಸಣ್ಣ ಐತಿ. ಈಗ ಒಂದು 2 ತಿಂಗಳ ಸನೇಕ ಐತಿ, ಅದಕ್ಕೆ ಆಗಲ್ ಸುಟ್ಟು ಒದ್ರಾಕತ್ತೈತಿ ಅದು. ಈಗ ಸಮಾಧಾನ ಆಗೈತಿ.
ಊಟ ಮಾಡ್ತಾ ಇದೀವಿ, ಊಟ ಮಾಡಿ ಬರ್ರಿ. ನೋಡ್ರಿ ಇಲ್ಲಿ ರೊಟ್ಟಿ ಪಲ್ಯ ಕಲ್ಸಾಕತ್ತೀವಿ.
ಪಲ್ಯ ಇಲ್ರಿ ಅದ್ರಾಗ.
ಫ್ರೆಂಡ್ಸ್, ಫೈನಲಿ ಎಮ್ಮೆನೂ ಬಂದು ಮೇದ ಅಕ್ಕರ ಹೊರ್ಕೊಂಡು ಹೋಗಿದ್ರೆ ನೋಡ್ರಿ ಮೇವು ತಿನ್ನಕತ್ತಾವು. ಹೈನ ಸಂಬಂಧ ಎರಡು ಎಮ್ಮೆ ಕಂಟಿನ್ಯೂ ಇಟ್ಟಿರಿ ನಾವು. ಹಾಲು ಕೊಂಡ್ಕೊಂಡು ತೊಗೊಂಡಿದ್ದೆ ನಮಗೂ ಸರಿ ಅನ್ಸೋದಿಲ್ಲ, ಹಾಗಾಗಿ ಎರಡು ಎಮ್ಮೆ ಕಂಟಿನ್ಯೂ ಇಟ್ಬಿಟ್ಟಿವಿ ನಾವು. ಗಟ್ಟುಳು ಎರಡು ಎಮ್ಮೆ ಅದ ಇದಾವ್ರಿ. ಇದು ಮೊನ್ನೆ ಒಂದು 60,000 ರೂಪಾಯಿ ಕೊಟ್ಟು ತೊಗೊಂಡಿದ್ರಿ. 5 ಲೀಟ್ರ್ ಹಿಂಡತ್ರಿ ಒಂದು ಟೈಮಿಗೆ. ಇದು ಇದರ ಒಂದು 1.5 ವರ್ಷ ಆತ್ರಿ ತೊಗೊಂಡ್ರಿ. ಈಗ ಇನ್ನೂ ಕಟ್ಕೊಂಡಿಲ್ಲ ರೀ. ಇದು ಎಮ್ಮೆ ಬೇಷ್ ಐತ್ರಿ. ಇದು 60,000 ರೂಪಾಯಿ ತೊಗೊಂಡು ಅಂದಿಲ್ಲ, ಅದ್ರದ್ದು ಇದು ಕರ ಹಾಲು ಕುಡಿ ಸಂಬಂಧ ಒದರಾಕತ್ತೈತಿ. ಇದು ಹಾಲು ಕುಡಿ ಸಂಬಂಧ ಒದರಾಕತ್ತೈತಿ. ಅದ್ರದ್ದು ಹೊಟ್ಟೆ ಹಸತ್ತೆ ಅನ್ಸತ್ತೆ. ಟೈಮ್ ಆಗೈತಿ. ಅದು ಮೇವು ತಿನ್ನೋದು ಮುಗೀತಂದ್ರೆ ಹಾಲು ಕುಡ್ಸಕ್ಕೆ ಹೊಡೆದು ಬಿಡ್ತೀವಿ ನಾವು. ಕರ ಹೆಂಗೆ ಬೇಷ್ ಐತೆ ನೋಡ್ರಿ ಫ್ರೆಂಡ್ಸ್, ಕಮೆಂಟ್ಸ್ ಮಾಡಿರಿ. ರೈತರ ಮಕ್ಳು ಇದ್ರೆ ಮಾತ್ರ ಸಬ್ಸ್ಕ್ರೈಬ್ ಕಮೆಂಟ್ಸ್ ಮಾಡಿರಿ. ಈಗ ನೋಡ್ರಿ ಇದು ಕರಪ್ಪ ಆಗಲೇ ಮರಿ ಫೈನಲಿ ಸಮಾಧಾನ ಆತು ನೋಡ್ರಿ. ಆಗಲೇ ಸುಟ್ಟು ಒದರಾಕತ್ತೈತೆ, ಹೊಟ್ಟೆ ಹಸ್ತಲೆ ಅದು ಇದು ವಾ ವಾ ಅಂತ ಒದರಾಕತ್ತೈತೆ. ಫೈನಲಿ ಒಟ್ಟು ಸಮಾಧಾನ ಆತು, ಹಾಲು ಕುಡಿತಲ್ಲ. ಮುಂಜಾನೆ ಪಾಪ ಅದು 2 ಗಂಟೆಗೆ ಹೋಗಿರ್ತೈತಲ್ಲ, ಹೊಳ್ಳಿ 4-5 ತಾಸು ಅಂದ್ರೆ ಹೊಟ್ಟೆ ಹಸದ್ ಬಿಡುತ್ತೆ ಅದ್ರದ್ದು. ಹಾಗಾಗಿ ಇನ್ನೂ ಸಾಂದೈತಲ್ಲ ಮರಿ, ಒದ್ರಾಕ ಚಾಲು ಮಾಡ್ಬಿಡುತ್ತೆ. ಒಂದು 2 ತಿಂಗ್ಳದ್ದು ಐತಿ ಕಡಿಮೆ ಜಾಸ್ತಿ. ಸೊಳ್ಳೆ ಒಂದು ಕಡೆ ಕಡೆ ಫ್ರೆಂಡ್ಸ್ ಹೊಗೆ ಹಾಕ್ಬೇಕು ಒಟ್ಟು. ಸೊಳ್ಳೆ ಸಂಬಂಧನ ಚಟಲ್ ಪಟಲ್ ಒದ್ದಾಡಿ ಹೋಕ್ಕವು. ಒಂದು ಸ್ವಲ್ಪ ಹೊಗೆ ಹಾಕ್ಬಿಟ್ರೆ ಸುಮ್ಮನೆ ನಿಂದಿರ್ತಾವ ದನ. ಇನ್ನೂ ಒಂದು 5 ನಿಮಿಷ ಬಿಟ್ಟು ಹೊಗೆ ಹಾಕಿ ಹಾಲು ಹಿಂಡ್ಕೊಳ್ಳೋ ಟೈಮ್ ಆತು. ಹಂಗಾಗಿ ಹಾಲು ಹಿಂಡ್ಕೊಳಕ್ಕೆ ಚಾಲು ಮಾಡ್ಬೇಕು. ನೋಡ್ರಿ ಈಗ ಸೊಳ್ಳೆ ಸಂಬಂಧ ಏನ್ರಿ ಉಪಾಯ ಇದ್ರಿ ಹೇಳ್ರಿ. ನಾವಂತೂ ಹೊಗೆ ಹಾಕ್ತೀವಿ, ನೀವೇನು ಮಾಡ್ತೀರಿ ಹೇಳಿ ಫ್ರೆಂಡ್ಸ್, ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿರಿ. ಹಾಲು ಕೊಡಕ್ಕೆ ಏನಾದ್ರೂ ಗುದ್ದಾಡಕತ್ತೈತೆ ಅದು. ಇಲ್ಲಿ ನೋಡ್ರಿ ನಾ ಸಾಂದೈತೆ, ಅದೇನು ದೊಡ್ಡದಲ್ಲ ಏನಲ್ಲ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಒಂದು ಚಿಂತೆ ಇರ್ಬೇಕು. ಈಗ ಮೊದಲು ದನದ ವಿಡಿಯೋ ಹಾಕ್ತಿದ್ದ, ಈಗ ಅದೇ ವಿಡಿಯೋ ಯಾಕೆ ಹಾಕೋಲ್ಲ ಅಂತ ಎಲ್ಲರಿಗೂ ಒಂದು ಚಿಂತೆ ಇರ್ಬೋದು. ಬಟ್ ಸಮಸ್ಯೆ ಏನಾಗಿದೆ ಅಂದ್ರೆ, ಆ ವಿಡಿಯೋ ಮಾಡಿದರೆ ನಮಗೆ ಆ ಪೇಮೆಂಟಿಗೆ ಗೇಟ್ ವಲ್ತ. ಅಲ್ಲಿ ಹೋಗಿ ಪೆಟ್ರೋಲ್ ಖರ್ಚು, ಆಮೇಲೆ ಸಂತಿ ವಿಡಿಯೋ ಮಾಡಿದ್ರೆ ಓಡ್ತಾ ಬಿಡ್ರಿ, ಅದ್ರ ಬಗ್ಗೆ ಏನಿಲ್ಲ. ಬಟ್ ಅದು ಪೆಟ್ರೋಲ್ ಖರ್ಚು ಹೋಗೋದು ಬರೋದು ಜಾಸ್ತಿ ಆಗತೈತೆ. ಮತ್ತು ಬರೀ ಅಡ್ಡಾಡೋದು ಆತು, ಪೆಟ್ರೋಲ್ ಖರ್ಚು ಮನೆತನ ಹೆಂಗೆ ನಡೆಸ್ಬೇಕು, ಪೆಟ್ರೋಲ್ ಖರ್ಚು ಭಾಳ ಆಗ್ಬಿಡ್ತಾ, ಇನ್ಕಮ್ ಕಡಿಮೆ ಆಗ್ಬಿಡ್ತಾ. ಹಾಗಾಗಿ ಇಲ್ಲೇ ಮನೆಗೆ ಮಾಡೋಣ ಅಂತ ಚಾನಲ್ ಕಂಟಿನ್ಯೂ ಮಾಡಾಕತ್ತೀನಿ. ಪೇಮೆಂಟ್ ಅಂತೂ ನಿಮ್ಮ ಆಶೀರ್ವಾದಲೇ ಚಾಲೂ ಆಗೈತಿ. ಬಟ್ ಇನ್ನೂ ಪೇಮೆಂಟ್ ತೊಗೊಂಡಿಲ್ಲ. ಫೈನಲಿ ಪೇಮೆಂಟ್ ಚಾಲೂ ಆಗ್ಬೇಕಂದ್ರೆ ಮಿನಿಮಮ್ ಏನಿಲ್ಲ ಅಂದ್ರೂ ಪೇಮೆಂಟ್ ಚಾಲು ಆಗ್ಬೇಕಂದ್ರೆ ಮಿನಿಮಮ್ ಒಂಬತ್ತುವರೆ ಎಷ್ಟು $100 ಆಗ್ಬೇಕಂತ ಹೇಳಕತ್ತಾರ. ಇನ್ನಂತೂ ನಾವು ಪೇಮೆಂಟ್ ತೊಗೊಂಡಿಲ್ಲ. ನೆಕ್ಸ್ಟ್ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿ ಬರೋಬ್ಬರಿ $100 ಆತಂದ್ರೆ ಪೇಮೆಂಟ್ ಬರುತ್ತೆ ಅನ್ಸುತ್ತೆ. ನೋಡೋಣ, ಇನ್ನೂ ಬ್ಯಾಂಕ್ ಪಾಸ್ಬುಕ್ ಏನು ಲಿಂಕ್ ಮಾಡಿಲ್ಲ. ಬ್ಯಾಂಕ್ ಪಾಸ್ಬುಕ್ ತೊಗೊಂಡು ಲಿಂಕ್ ಮಾಡಿದ ತಕ್ಷಣ, ಪೇಮೆಂಟ್ ಬಂದ ತಕ್ಷಣ ನಿಮಗೆ ಮೊದಲು ಹೇಳ್ತಾನೆ, ATM ಹೋಗಿ ಹೇಳ್ತಾನೆ ಮೊದಲೇ. ನನ್ನ ಹೆಸರು ಪ್ರಜ್ವಲ್ ಅಂತ. ನಮ್ಮ ವಿಡಿಯೋ ಪ್ರತಿಯೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಒಳ್ಳೆ ಒಳ್ಳೆ ವಿಡಿಯೋ ಬರ್ತಾ ಇರ್ತವೆ. ನಾವು ನಿಮ್ಮ ಥರ ರೈತರು, ಏನು ಬೇರೆ ಏನಿಲ್ಲ. ನಾವು ನಿಮ್ಮ ಥರ ರೈತರ. ನೀವು ಬೇಕಾದ್ರೆ ಖಾಲಿ ಕುಂತಲ್ಲಿ ಇಂಥ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಿ. ಏನ್ರಿ ನಿಮ್ಮ ಮನೆತನ ಆರಾಮ್ ನಡೀತೈತಿ. Okay friends, bye. Friends, finally ಹೊಗೆ ಹಾಕ್ಬಿಟ್ಟಿವಿ. ಹಾಲು ಹಿಂಡು ಟೈಮ್ ಆತ. ದನ ಅಂತೂ ಕುಡ್ನ ಜಗ್ ಕಡಿತಾವಲ್ಲ, ಒಟ್ಟು ಒಟ್ಟು ದನ ನಿಂದ್ರುದಿಲ್ಲ. ಒಂದು ಸ್ವಲ್ಪ ಹೊಗೆ ಹಾಕ್ಬಿಟ್ರೆ ಸುಮ್ಮನೆ ಹಿಂಡಾಕ ಅನುಕೂಲ ಆಗುತ್ತೆ, ದನ ಹಿಂಡ್ಬೋದು. ಹೊಗೆ ಜಾಸ್ತಿ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಕಡ್ಲಿ ಹೊಟ್ಟಿಲ್ಲ ಗೋಧಿ ಹೊಟ್ಟು ಹಾಕ್ಬಿಟ್ರೆ ಹೊಗೆ ಜಾಸ್ತಿ ಆಗ್ಬಿಡುತ್ತೆ. ಈಗ ನೋಡ್ರಿ, ಯಾಕಂದ್ರೆ ಅದು ನಮ್ಮ ಥರ ಜೀವ ಅಲ್ಲ, ಎಷ್ಟೋ ಮಾಡಿದ್ರೆ. ಹಂಗಾಗಿ ಹೊಗೆ ಗಿಗೆ ಹಾಕಿ ಚಂದಾಗಿ ಇಟ್ಕೊತೀವಿ ನಾವು. ಇಲ್ಲ ಕುಡ್ನ ಚಟ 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 ಕಡ್ದು ಬಿಡ್ತೀವಿ. ನಾವೇನು ಬೆಚ್ಚಗೆ ಮನ್ಯಾಗ ಮುಕ್ಕೋತೀವಿ, ಬಟ್ ಅವು ದನ ಏನು ಮಾಡ್ಬೇಕು ಪಾಪ, ನಮ್ಮ ಸಂಬಂಧ ಅವ್ರು ಇರ್ತಾವೆ. ಹಂಗಾಗಿ ಹೊಗೆ ಪಿಗೆ ಎಲ್ಲ ಬರೋಬ್ಬರಿ ಇಟ್ಟಿರ್ತೀವಿ ನಾವು. ನೋಡಿ, ಮನೆಗೆ ನೋಡಿದ್ರೆ ಕರ್ರ ಎಷ್ಟು ಹೊಗೆ ಐತೆ ನೋಡ್ರಿ ಮ್ಯಾಲ ಮ್ಯಾಲ್ಕತ್ತ. ಆಡು ಎದಕ್ಕೆ ಒದರಾಕತ್ತೈತೆ ಅಂದ್ರೆ ಅದು ಮರಿ ಒಳಗೈತೆ ನೋಡ್ರಿ ಇಲ್ಲಿ. ಇಲ್ಲಿ ಒಳಗೆ ನಿಂತೈತೆ ನೋಡ್ರಿ ಇಲ್ಲಿ ಎಮ್ಮೆ ಆಚೆ ಕಡೆ ಮರಿ ಅಲ್ಲಿ ಒಳಗೈತಿಲ್ಲ, ಹಾಗಾಗಿ ಆಡು ಒದರಾಕತ್ತೈತಿ. ಇಲ್ಲಾಂದ್ರೆ ಆಡ್ನು ಏನು ಒದರಂಗಿಲ್ಲ, ಅದ್ರ ಸಂಬಂಧ ಆಡು ಒದರಾಕತ್ತೈತಿ. ಹೋಗಿ ನೋಡ್ರಿ, ಮನೆಗೇನೆ ಆದ್ರೆ ಕರ್ರಗೆ ಆಗೋದ. ಮನ್ಯಾಗ ಬೇಯ್ತಿರ್ತಾರೆ, ಆದರೂ ಹೆಂಗೈತೆ ಹೇಳೇನ, ದನ ನಿಂದ್ರುದಿಲ್ಲ. ಹಿಂಡು ಹೊತ್ನ್ಯಾಗು ದನ ನಿಂದ್ರುದಿಲ್ಲ. ಕುಡ್ನ ಸೊಳ್ಳೆ ಏನು ಬೇಕಾದಿರಲಿ, ಹೊಗೈತಂದ್ರೆ ಎಲ್ಲ ಓಡಿ ಹೋಗ್ಬಿಡ್ತಾವೆ, ಏನೂ ಉಳಿಯಂಗಿಲ್ಲ. ಅದೊಂದು ತಂದಿದ್ದೆ 300 ರೂಪಾಯಿ ಕೊಟ್ಟು ಅದು ಪ್ಲಗ್ಗಿಗೆ ಹಾಕುದು, ಬಟ್ ಅದು ಏನೂ ಯೂಸ್ ಆಗಿಲ್ಲ. ಹೊಗೆ ಆದಂಗೆ ಏನೂ ಆಗಂಗಿಲ್ಲ. ದಗ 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 ಉರಿಯಾಗತ್ತೈತೆ ನೋಡ್ರಿ ಅಲ್ಲಿ. ಇಲ್ಲಿ ಒಂದು ಸ್ವಲ್ಪ ಹೊರಗಿಂದ ಇದೈತಲ್ಲ, ತೊಗೊಂಡು ಹೋಗ್ಬೇಕು. ಹೊರಗಿನ ಒಂದು ಸ್ವಲ್ಪ ಹುಲ್ಲು ಗಿಲ್ಲು ಏನ್ರಿ ಹಸಿದು ಹಾಕ್ಬಿಟ್ರೆ ಅದಕ್ಕೆ ಅನುಕೂಲ ಆಗತ್ತೆ ರೀ. ಒಂದು ನಿಮಿಷ ತಡ್ರಿ, ಹಿಂಗೆ ಅದ್ರ ಮ್ಯಾಲೆ ಒಂದು ಸ್ವಲ್ಪ ಹುಲ್ಲು ಗಿಲ್ಲು ಹಾಕ್ಬಿಡ್ತಾನೆ, ಬಡ ಬಡ ಹೋಗಿ ಬೇಜಾನ್ ಹಾಕಿಬಿಡುತ್ತೆ. ಇಲ್ಲಾಂದ್ರೆ ಅದು ದಗ ದಗ ಉಗುರುತ್ತಂದ್ರೆ ಆಗಿಂದಾಗ ಕ್ಲೋಸ್ ಆಗಿಬಿಡುತ್ತೆ. ಈಗ ನೋಡ್ರಿ, ಈಗ ಎಷ್ಟು ಹೊಗೆ ಆಯ್ತು ನೋಡ್ರಿ, ಹಂಗೆ ಜಗ್ಗೈತಿ. ಈಗ ಏನು ದನ ಗುದ್ದಾಡಂಗಿಲ್ಲ, ಏನಿಲ್ಲ, ಆರಾಮ್ ನಿಂತು ಬಿಡ್ತಾವೆ. ಹಿಂಡು ಹೊತ್ನ್ಯಾಗ ಏನೂ ಟೆನ್ಷನ್ ಇಲ್ಲ. ಹಾ ಹಾ ಹಾ, ಕಣ್ಣ ಸತಿ ಹೊಂಟ್ಬಿಟ್ಟವು. ಒಂದು ಸ್ವಲ್ಪ ಹೊಗೆ ಕಡಿಮೆ ಮಾಡ, ಅಯ್ಯೋ ಹೊಡಿ ಕಂಪಲ್ಸರಿ ಕಡಿಮೆ ಮಾಡಬೇಕೀಗ, ಇಲ್ಲಾಂದ್ರೆ ಮುಂದಿನ ಚಟ್ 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 ಹೆಂಗಂತ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಮರಿ ಮರಿ ಒಟ್ಟು ತಾಯಿ ಹತ್ರ ಹೋಗುದಿಲ್ಲ, ಒಟ್ಟು ನಮ್ಮ ಕಡೆನೇ ಇರುತ್ತೆ ಯಾವತ್ತಿದ್ರು. ಮನುಷ್ಯರ ಕಡೆನೇ ರೂಢ ಬಿದ್ದು ಬಿಡುತ್ತೆ ಅದು, ತಾಯಿ ಕಡೆ ಹೋಗುದೇನಿಲ್ಲ ಅದು. ಈಗ ನೋಡ್ರಿ ಹೊಗೆ ಎಷ್ಟೈತಿ.